ಮಂಡ್ಯ ತಾಲೂಕಿನ ತಂಡಸನಹಳ್ಳಿ ಗ್ರಾಮದಲ್ಲಿ ಮೈತ್ರಿ ಅಭ್ಯರ್ಥಿ ಎಚ್ ಡಿ ಕುಮಾರಸ್ವಾಮಿ ಬೆಂಬಲಿಸಿ ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಟಿಸಿ ಶಂಕರೇಗೌಡ ನೇತೃತ್ವದಲ್ಲಿ ಹಲವು ಮುಖಂಡರುಗಳು ಸೇರ್ಪಡೆಗೊಂಡರು. ಜೆಡಿಎಸ್ ಮುಖಂಡ ಬಿಆರ್ ರಾಮಚಂದ್ರ ಹಾಗೂ ಜಿಲ್ಲಾಧ್ಯಕ್ಷ ಡಿ ರಮೇಶ್ ಅವರ ನೇತೃತ್ವದಲ್ಲಿ ತಂಡಸನಹಳ್ಳಿ ಗ್ರಾಮದ ರಾಮಮಂದಿರದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಟಿಸಿ ಶಂಕರೇಗೌಡ ನೇತೃತ್ವದಲ್ಲಿ ಮುಖಂಡ ಯತೀಶ್ ಬಾಬು, ಗ್ರಾಮ ಪಂಚಾಯತ್ ಸದಸ್ಯರಾದ ನಿರ್ಮಲಾ, ಜಯಮ್ಮ, ರೇವಣ್ಣ ಸೇರಿದಂತೆ ಹಲವು ಮುಖಂಡರು ಸೇರ್ಪಡೆಗೊಂಡರು.
ಮೇಕತ್ತು ನವೀನ ಮೇಕತ್ತು.
ಮೈತ್ರಿ ಅಭ್ಯರ್ಥಿ ಕುಮಾರಣ್ಣನ್ಗೆ.
ನವೀನ್, ಒಂದು ನಿಮಿಷ, ಒಂದು ಸೆಕೆಂಡ್.
ಇದು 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 ಕರೆಕ್ಟ್.
ಜೆಡಿಎಸ್ ಮುಖಂಡ ಬಿಆರ್ ರಾಮಚಂದ್ರ ಮಾತನಾಡಿ, ಮಂಡ್ಯ ಲೋಕಸಭಾ ಕ್ಷೇತ್ರದ ಚುನಾವಣಾ ಪ್ರಚಾರಕ್ಕೆ ಜೆಡಿಎಸ್ ಹಾಗೂ ಬಿಜೆಪಿ ಎಲ್ಲ ಮುಖಂಡರು ತಂಡಸನಹಳ್ಳಿ ಗ್ರಾಮದಲ್ಲಿ ಪ್ರಚಾರ ಶುರು ಮಾಡಿದ್ದೇವೆ. ಎಲ್ಲರೂ ಒಗ್ಗಟ್ಟಾಗಿ ಕುಮಾರಣ್ಣನವರನ್ನ ಲೋಕಸಭಾ ಚುನಾವಣೆಯಲ್ಲಿ ಗೆಲ್ಲಿಸಿ ಕಳಿಸಿಕೊಡಲು ಒಗ್ಗಟ್ಟಾಗಿ ಚುನಾವಣೆ ಮಾಡಬೇಕು ಅಂತ ಸ್ಥಳೀಯ ಮುಖಂಡರಾದ ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಟಿಸಿ ಶಂಕರೇಗೌಡ ಅವರ ಬೆಂಬಲಿಗರು, ಮುಖಂಡರು, ಗ್ರಾಮ ಪಂಚಾಯಿತಿ ಸದಸ್ಯರು ಎಲ್ಲರೂ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದಾರೆ ಎಂದರು.
ನಮ್ಮ ಮಂಡ್ಯ ಲೋ ಲೋಕಸಭಾ ಚುನಾವಣೆ ಪ್ರ ಪ್ರಚಾರಕ್ಕೆ ನಾವು ತಂಡಸನಹಳ್ಳಿ ಗ್ರಾಮಕ್ಕೆ ಆಗಮಿಸಿ ನಮ್ಮ ಎಲ್ಲ ಮುಖಂಡರು ಒಗ್ಗೂಡಿ ಇವತ್ತು ಪ್ರಚಾರ ಶುರು ಮಾಡಿದ್ದೀವಿ. ನಿಮಗೆಲ್ಲ ಗೊತ್ತಿದೆ, ನಮ್ಮ ಕುಮಾರಣ್ಣವರು ಅಭ್ಯರ್ಥಿ ಆಗಿರೋದ್ರಿಂದ ನಾವು ಮತ್ತು ನಮ್ಮ ವಿಜಯಾನಂದು ಹಾಗೆ ಬಿ ಜೆ ಪಿಯ ಅಶೋಕಣ್ಣ ಮೂರು ಜನ ಸುಧಾ ನಾವು ಏನು ವಿಧಾನಸಭಾ ಕ್ಷೇತ್ರ ನಿಂತು ಸೋತಿದ್ವಿ. ಹಾಗಾಗಿ ನಾವು ಮೂರು ಜನ ಸೇರಿ ಒಗ್ಗಟ್ಟಾಗಿ ನಾವು ಕುಮಾರಣ್ಣವ್ರನ್ನ ನಮ್ಮ ಲೋಕಸಭಾ ಚುನಾವಣೆಯಲ್ಲಿ ಗೆಲ್ಲಿಸಿ ಕಳಿಸ್ಕೊಡ್ಬೇಕು ಅಂತೇಳಿ ಒಗ್ಗಟ್ಟಾಗಿ ಚುನಾವಣೆ ಮಾಡಬೇಕು ಅಂತೇಳಿ ಹಾಗೆ ನಮ್ಮ ಸ್ಥಳೀಯ ಮುಖಂಡರುಗಳೆಲ್ಲನೂ ಸೇರಿಸಿ ಇವತ್ತು ಎಲ್ಲ ಒಗ್ಗಟ್ಟಾಗಿ ಚುನಾವಣೆ ಮಾಡ್ತಾಯಿದ್ದೀವಿ. ಅದರಲ್ಲಿ ನಮ್ಮ ಸಂಕಣ್ಣರು ಮತ್ತು ನಮ್ಮ ಇಲ್ಲಿ ಗ್ರಾಮ ಪಂಚಾಯತಿ ಮೆಂಬರ್ಗಳು ಮತ್ತು ಸುಮಾರು ನಮ್ಮ ಮುಖಂಡರುಗಳು ಇವತ್ತು ಏನೋ ನಮ್ಮ ಕುಟುಂಬದಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ವ್ಯತ್ಯಾಸಗಳಿದ್ದು ಹಂಗಾಗಿ ಬೇಜಾರಾಗಿದ್ದರು. ಅವ್ರನ್ನ ನಾವು ಇವತ್ತು ಅವ್ರ ಮನೆಗೆ ಹೋಗಿ ನಾವೆಲ್ಲರೂ ಒಗ್ಗಟ್ಟಾಗಿ ಎಲ್ಲ ಒಂದು ಜೊತೆಗೂಡಿ ಮಾಡೋಣ ಅಂತೇಳಿ ಎಲ್ಲ ಕೇಳ್ಕೊಂಡ್ವಿ. ಊರು ಗ್ರಾಮಸ್ಥರು ನಾವು ಎಲ್ಲ ಸಂಕಣ್ಣವರು ಇವತ್ತು ಮನಸ್ಸು ಪೂರ್ತಿ ಒಪ್ಪಿ ಕುಮಾರಣ್ಣವರನ್ನ ಪಕ್ಷದಲ್ಲೇ ಅವಾಗ ಸುಮಾರು ವರ್ಷದಿಂದ ದುಡಿದಿದ್ದಾರೆ. ಮಧ್ಯ ಇದ್ದೇ ಇರ್ತದೆ ಎಲ್ಲರ ಮೇಲೆ ಸಣ್ಣ ಪುಟ್ಟ ಕಲಹ. ಹಾಗಾಗಿ ನಾವೆಲ್ಲ ಒಗ್ಗಟ್ಟಾಗಿದ್ವಿ. ಅವರು ಸುಧಾ ನಮ್ಮ ಜೊತೆ ಎಲ್ಲ ಕೈ ಜೋಡಿಸ್ತಾ ಇದ್ದಾರೆ. ಅವ್ರ ಜೊತೆ ಇರುವಂಥ ಬೆಂಬಲಿಗರು, ಸಂಕಣ್ಣನ ಬೆಂಬಲಿಗರು, ಮುಖಂಡರು, ಗ್ರಾಮ ಪಂಚಾಯತಿ ಸದಸ್ಯರುಗಳೆಲ್ಲ ಸೇರಿ ಇವತ್ತು ಒಗ್ಗಟ್ಟಾಗಿ ಚುನಾವಣೆ ಮಾಡಬೇಕು ಅಂದರೆ ಅವ್ರ ಮೇಲೆ ಊಟ ತಿಂಡಿ ಎಲ್ಲ ಮಾಡಿ ಇವತ್ತು ಎಲ್ಲ ಸಂತೋಷವಾಗಿ ಇವತ್ತು ತಂಡಸನಹಳ್ಳಿ ಗ್ರಾಮದಲ್ಲಿ ಇವತ್ತು ಪೂಜೆ ಶುರು ಮಾಡಿದ್ದೀವಿ.
ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಟಿಸಿ ಶಂಕರೇಗೌಡ ಮಾತನಾಡಿ, ಇವತ್ತು ಕುಮಾರಣ್ಣ ಅವರ ಗೆಲುವಿಗೆ ನಮ್ಮ ಗ್ರಾಮದಲ್ಲಿ ರಾಮನ ಪೂಜೆ ಮಾಡಿ ನಾವೆಲ್ಲ ಅವರ ಗೆಲುವಿಗೆ ಶ್ರಮಿಸ್ತೇವೆ, ಅದೇ ರೀತಿ ಎಲ್ಲರೂ ಸಹಕರಿಸಿ ಅಂತ ತಿಳಿಸಿದರು.
ನಾವು ಇವತ್ತು ಕುಮಾರಣ್ಣವರ ಗೆಲುವಿಗೆ ನಮ್ಮೂರಿನ ನಮ್ಮ ಗ್ರಾಮದಲ್ಲಿ ರಾಮಂದಿರದ ಪೂಜೆ ಇಟ್ಟುಕೊಂಡು ನಾವು ಎಲ್ಲ ಅವರ ಗೆಲುವಿಗೆ ಶ್ರಮವಹಿಸಿ ದುಡಿತೇವೆ ಎಂದು ಹೇಳಿ ಎಲ್ಲರೂ ಸಹಕರಿಸಬೇಕಾಗಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ.
ಈ ಸಂದರ್ಭದಲ್ಲಿ ಜೆಡಿಎಸ್ ಮತ್ತು ಬಿಜೆಪಿ ಮುಖಂಡರು, ಕಾರ್ಯಕರ್ತರು ಹಾಜರಿದ್ದರು.